ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ರಾಗಿ ಮಣ್ಣಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ರಾಗಿ ಮಣ್ಣಿ ಅಂದರೆ ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ರಾಗಿ ಮಣ್ಣಿ ಅಂದರೆ ತುಂಬಾ ಟೇಸ್ಟಿಯಾದಂಥ ಒಂದು ಸ್ವೀಟ್ ಇದು. ಇದು ಹಳೆ ಕಾಲದಿಂದಲೂ ಮಾಡ್ತಾ ಬರೋ ರೀತಿಯಲ್ಲಿ ನಾನಿವಾಗ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ತಿಯಾಗಿರುತ್ತೆ, ನಮಗೆ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು ರಾಗಿ ಮಣ್ಣಿ, ನಿಮ್ಗೆ ಗೊತ್ತಿರ್ಬೋದು. ಬನ್ನಿ ನೋಡೋಣ. ನೀವು ಇದೇ ಥರ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಡೌಟ್ಸ್ ಇಲ್ಲದೆ ನಿಮಗೆ ಕರೆಕ್ಟಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಒಂದ್ಸಲ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ನಾನಿವಾಗ ರಾಗಿ ಈ ಒಂದು ಗ್ಲಾಸಲ್ಲಿ ಒಂದು ಗ್ಲಾಸ್ ರಾಗಿ ತಗೊಂಡಿದ್ದೇನೆ. ನೀವು ಯಾವ ಗ್ಲಾಸಲ್ಲಿ ರಾಗಿ ತಗೊಳ್ತೀರೋ ಅದೇ ಗ್ಲಾಸಲ್ಲಿ ಇದಕ್ಕೆ ಬೇಕಾದ ನೀರು, ಆಮೇಲೆ ಕಾಯಿ ತುರಿ ಅದೆಲ್ಲ ಒಂದೇ ಗ್ಲಾಸಲ್ಲಿ ತಗೊಂಡ್ರಾಯ್ತು. ನಾನು ಒಂದು ಗ್ಲಾಸ್ ರಾಗಿ ಅದು ಚೆನ್ನಾಗಿ ವಾಶ್ ಮಾಡ್ಕೊಂಡು ಈ ಥರ ಜರಡಿಯಲ್ಲಿ ಹಾಕಿಟ್ಟಿದ್ದೇನೆ. ಅದು ನೀರೆಲ್ಲ ಹೋಗಬೇಕು. ನೀರಲ್ಲಿ ನೀರು ಇಲ್ಲದೇ ನಮಗೆ ಅದು ಮಿಕ್ಸಿ ಜಾರ್ಗೆ ಹಾಕಿ ಇದು ರುಬ್ಕೋಬೇಕು. ಮತ್ತೆ ನೀರು ಹಾಕೊಂಡು, ಇಲ್ಲಾಂದ್ರೆ ನೀರು ನಮಗೆ ಅಳತೆ ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ. ಆಮೇಲೆ ನೋಡಿ, ರಾಗಿ ತಗೊಂಡು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಾಯಿ ಇದು ಕಾಯಿ ತುರಿ ತಗೊಂಡಿದ್ದೇನೆ. ಎರಡು ಕೂಡ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಇವಾಗ ರಾಗಿಯಲ್ಲಿ ಸ್ವಲ್ಪನೂ ನೀರಿಲ್ಲ, ನೀರಿಲ್ಲದೇ ಹಾಕ್ತಾ ಇದ್ದೀನಿ. ಆಮೇಲೆ ಕಾಯಿ ತುರಿ ಒಂದು ಗ್ಲಾಸ್ ರಾಗಿಗೆ ಒಂದು ಗ್ಲಾಸ್ ಕಾಯಿ ತುರಿ. ಆಮೇಲೆ ನೋಡಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಕೂಡ ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಇದು ನೈಸಾಗಿ ರುಬ್ಕೊಳ್ಳಿ, ಚೆನ್ನಾಗಿ ರುಬ್ಕೊಳ್ಳಿ. ಕಲ್ಲಲ್ಲಿ ರುಬ್ಬೋದಾದರೆ ಕಲ್ಲಲ್ಲಿ ಕೂಡ ಹಾಕ್ಬೋದು. ಈ ಥರ ಮಿಕ್ಸಿಯಲ್ಲಾದರೆ ಚೆನ್ನಾಗಿದು ರುಬ್ಕೋಬೇಕು ಒಂದು ಗ್ಲಾಸ್ ನೀರು ಹಾಕಿ. ಆಮೇಲೆ ನೋಡಿ ಚೆನ್ನಾಗಿ ರುಬ್ಕೊಂಡಿದ್ದೇನೆ. ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಇವಾಗ ಟೋಟಲಾಗಿ ಎರಡು ಗ್ಲಾಸ್ ನೀರು ಹಾಕಿದ್ದೇನೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಕೊಂಡು ಇದನ್ನು ಸೋಸ್ಕೋಬೇಕು. ನೀವು ಮತ್ತೆ ನೀರು ಹಾಕುವಾಗಲೂ ನಾನು ಹೇಳ್ದಾಗೆ ಒಂದೇ ಗ್ಲಾಸಲ್ಲಿ ನೀರು ತಗೊಂಡ್ರಾಯ್ತು. ನೀವು ರಾಗಿ ತಗೊಂಡು ಅದೇ ಗ್ಲಾಸಲ್ಲಿ ನೀರು ತಗೊಳ್ಳಿ, ಆವಾಗ ನೀರಿನ ಅಳತೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಆಮೇಲೆ ನೋಡಿ ಈ ಥರ ಒಂದು ಜರಡಿಲಿ ಹಾಕಿದ್ದು ಸೋಸ್ಕೊಳ್ಳಿ, ಅಥವಾ ಜರಡಿ ಕೂಡ ಆಗ್ಬೋದು, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಕೂಡ ಆಗ್ಬೋದು. ಯಾವ ಥರ ನಿಮಗೆ ಸೋಸ್ಕೊಳ್ಳಿಕ್ಕೆ ಆಗುತ್ತೋ ಆ ಥರ ಸೋಸ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಅದರ ಹಾಲು ತೆಗಿಬೇಕು, ಅದಕ್ಕೋಸ್ಕರ. ಆಮೇಲೆ ನೋಡಿ ಇನ್ನೊಂದು ಸಲ ಇದು ಮಿಕ್ಸಿ ಜಾರ್ಗೆ ಹಾಕಿ ಮತ್ತೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ರುಬ್ಕೊಳ್ಳಿ. ಇದರ ಹಾಲು ಮತ್ತೆ ಇರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಇನ್ನೊಂದು ಸಲ ಅದೇ ಥರ ನೀವು ರುಬ್ಕೊಳ್ಳಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಆಮೇಲೆ ಹಾಕುವಾಗ ಮತ್ತೆ ಒಂದು ಗ್ಲಾಸ್ ನೀರು ಹಾಕಿದ್ದೇನೆ. ಇವಾಗ ಟೋಟಲಾಗಿ ಮೂರು ಗ್ಲಾಸ್ ನೀರಾಯಿತು ಇಲ್ಲಿಗೆ. ಇದು ಒಂದು ಸಲ ಇನ್ನೊಂದು ಸಲ ಚೆನ್ನಾಗಿ ರುಬ್ಕೊಳ್ಳಿ, ಅದು ಮತ್ತೆ ಹಾಲು ಬರುತ್ತೆ ಅದಕ್ಕೋಸ್ಕರ. ಆಮೇಲೆ ಪುನಃ ಒಂದು ಸಲ ಈ ಥರ ಸೋಸ್ಕೊಳ್ಳಿ. ಇನ್ನು ಇದು ಮೂರನೇ ಸಲ ಇದು ಬೇಡ, ಇನ್ನೂ ಬೇಡ, ಇದು ಇಷ್ಟೇ ಸಾಕು. ಎರಡು ಸಲ ಇದು ಈ ಥರ ರುಬ್ಕೊಂಡು ಎರಡು ಸಲ ಸೋಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಇವಾಗ ನೋಡಿ ರಾಗಿ ಹಾಲು ರೆಡಿ ಆಯಿತು. ಇದು ನಾವು ದೊಡ್ಡ ಇದು ಜರಡಿಯಲ್ಲಿ ಸೋಸ್ಕೊಂಡ ಕಾರಣ ಇದರಲ್ಲಿ ಚಿಕ್ಕ ಚಿಕ್ಕ ತರಿ ಇರುತ್ತೆ. ಇದಕ್ಕೆ ಅದರಿಂದ ಇನ್ನೊಂದು ಸಲ ಇದು ಚಿಕ್ಕ ಜರಡಿ ಬರುತ್ತಲ್ಲ ಅದರಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಸಲ ಇದು ನೋಡಿ ಈ ಥರ ಚಿಕ್ಕದ್ರಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಸಲ ಇದು ಇದು ಸೋಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದು ಅದರಲ್ಲಿ ಸಣ್ಣ ಸಣ್ಣ ತರಿ ಇರುತ್ತೆ, ಅದಕ್ಕೂ ಅದು ಹೋಗ್ಲಿಕ್ಕೋಸ್ಕರ.
ಅದು ಇದ್ದರೆ ನಮಗೆ ಅದು ಮಣ್ಣಿ ತಿನ್ನುವಾಗ ನಮಗೆ ಬಾಯಿಗೆಲ್ಲ ಸಿಗ ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡು ಮಾಡುವಾಗ, ಚಿಕ್ಕ ಜರಡಿಯಲ್ಲಿ ಒಂದು ಸಲ ಸೋಸ್ಕೊಂಡು ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ಬೆಣ್ಣೆ ಥರ ಇರುತ್ತೆ ನಮ್ಮ ರಾಗಿ ಹಲ್ವಾಲ, ರಾಗಿ ಮಣ್ಣಿ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ನೋಡಿ, ಮಾಡ್ಕೊಂಡಿದ್ದೇನೆ, ಎಷ್ಟು ಸಾಕು. ಇವಾಗ ನಾವು ಮೂರು ಗ್ಲಾಸ್ ನೀರು ಹಾಕ್ಕೊಂಡು ರಾಗಿ ಹಾಲು ತೆಗೆದಿದ್ದೇವೆ. ಆನಂತರ ನೋಡಿ, ನಾನು ಇವಾಗ ಇದಕ್ಕೆ ಬೇಕಾದ ಬೆಲ್ಲ ತಗೊಳ್ತಾ ಇದ್ದೀನಿ. ಬೆಲ್ಲ ನೋಡಿ ಕರೆಕ್ಟಾಗಿ ಇದರಲ್ಲಿ ಮುನ್ನೂರು ಗ್ರಾಮ್ ಬೆಲ್ಲ ಉಂಟು. ಮುನ್ನೂರು ಗ್ರಾಮ್ ಬೆಲ್ಲ ಬೇಕು, ಅದಕ್ಕಿಂತ ಕಮ್ಮಿ ಮಾಡಬಾರ್ದು, ಜಾಸ್ತಿನೂ ಬೇಡ, ಕರೆಕ್ಟಾಗಿರುತ್ತೆ. ಸ್ವೆಟ್ ಸ್ವಲ್ಪ ಸ್ವೀಟ್ ಇರುವಾಗಲೇ ಇದು ತಿನ್ನಲಿಕ್ಕೆ ಚೆನ್ನಾಗಿರೋದು, ಅದಕ್ಕೋಸ್ಕರ ಇಷ್ಟು ಬೇಕು. ಆಮೇಲೆ ನೋಡಿ, ನಾವು ರಾಗಿ ತಗೊಂಡು ಅದೇ ಗ್ಲಾಸಲ್ಲೇ ಅರ್ಧ ಗ್ಲಾಸ್ ನೀರು ಹಾಕಿದ್ದೇನೆ. ಅರ್ಧ ಗ್ಲಾಸ್ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ನೋಡಿ, ಈ ಥರ ಇದು ಸ್ಟವ್ ಆನ್ ಮಾಡ್ಕೊಂಡು ಇಟ್ಕೊಂಡು ಈ ಥರ ಪಾಕ ಮಾಡಬೇಕು. ಅದು ಮೆಲ್ಟಾಗಿ ಬರಬೇಕು, ಬೆಲ್ಲ ಎಲ್ಲ ಮೆಲ್ಟಾಗಿ ಬರಬೇಕು. ಇದು ಈ ಥರ ಮಾಡೋದಾದರೆ ನಾವು ಸಕ್ಕರೆ ಬೆಲ್ಲ ಅದೇ ಥರ ಹಾಕಿದರೆ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ಅವಾಗ ಮಣ್ಣು ತಿನ್ನುವಾಗ ನಮಗೆ ಬಾಯಿಗೆಲ್ಲ ಅದು ಇದು ಕಸ ಕಡ್ಡಿ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಆ ಥರ ಬೇಡ. ಈ ಥರ ಪಾಕ ಮಾಡಿಕೊಂಡು ಅದು ಸೋಸ್ಕೊಂಡೇ ಹಾಕಬೇಕು. ಅವಾಗ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇದ್ದರೆ ಅದು ಹೋಗುತ್ತೆ. ಬೆಲ್ಲದಲ್ಲಿ ಇರುತ್ತೆ ಕಸ ಕಡ್ಡಿ ಎಲ್ಲ, ಅದಕ್ಕೋಸ್ಕರ ನೋಡಿ ಒಂದು ಗ್ಲಾಸ್ ಬೆಲ್ಲ, ಇದು ಸ ಬೆಲ್ಲ ಪಾಕ ಆಗಿದೆ. ಒಂದು ಗ್ಲಾಸ್ ನೀರುಂಟು, ಅದನ್ನು ಹಾಕ್ತಾ ಇದ್ದೀನಿ. ಟೋಟಲಾಗಿ ಇವಾಗ ನಾಲ್ಕು ಗ್ಲಾಸ್ ಆಯಿತು. ಮೂರು ಗ್ಲಾಸ್ ನೀರು ಹಾಕಿ ನಾವು ಇದು ರಾಗಿ ಹಾಲು ತೆಗೆದಿದ್ದೇವೆ. ಆಮೇಲೆ ಇದು ಒಂದು ಗ್ಲಾಸು, ಟೋಟಲಾಗಿ ನಾಲ್ಕು ಗ್ಲಾಸ್. ಇಷ್ಟೇ ಸಾಕು, ಇದಕ್ಕಿಂತ ಜಾಸ್ತಿ ಬೇಡ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳಿ, ನೋಡಿಕೊಂಡು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಕು. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಇಲ್ಲ ಅಂದರೆ ಸ್ವಲ್ಪ ಏಲಕ್ಕಿ ಇದು ಜಜ್ಕೊಂಡು ಹಾಕಿದಾಯಿತು. ಒಂದು ನಾಲ್ಕು ಅಷ್ಟು ಏಲಕ್ಕಿ, ಮೂರು ನಾಲ್ಕು ಏಲಕ್ಕಿ ಚೆನ್ನಾಗಿ ಜಜ್ಕೊಂಡು ಹಾಕೊಳ್ಳಿ. ನೋಡಿ, ಇನ್ನು ಸ್ಟವ್ ಆನ್ ಮಾಡಿಕೊಂಡು ಇದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿದು ಕೈ ಬಿಡದೇ ಮಿಕ್ಸ್ ಮಾಡ್ತಾನೇ ಇರಬೇಕು, ಕೈ ಬಿಡದೇ ಮಾಡಬೇಕು. ಇದು ಜಾಸ್ತಿ ಟೈಮ್ ಬೇಕಾಗಿಲ್ಲ ಇದಕ್ಕೆ. ರಾಗಿ ಮಣ್ಣಿ ಎಲ್ಲ ಬೇಗನೆ ಆಗುತ್ತೆ ನಮಗೆ. ನಾವು ಇನ್ನೊಂದು ಮಣ್ಣಿ ಎಲ್ಲ ಮಾಡ್ತೀವಲ್ಲ, ಕಡಲೆಬೇಳೆ ಮಣ್ಣಿ, ಆ ಥರ ಮಂಗಳೂರು ಕಡೆ ಎಲ್ಲ ಮಾಡ್ತೀವಿ. ಅದೆಲ್ಲ ಮಾಡುವಾಗ ಸ್ವಲ್ಪ ಟೈಮೆಲ್ಲ ಜಾಸ್ತಿ ತಗೊಳುತ್ತೆ. ಗೋಧಿ ಮಣ್ಣಿ ಇದೆಲ್ಲ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಕ ಇದು ರಾಗಿ ಮಣ್ಣಿ ಬೇಗನೆ ಆಗುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಇದು ಗಟ್ಟಿಯಾಗಿ ಬರಬೇಕು ಅಷ್ಟು ತನಕ ಇದು ಚೆನ್ನಾಗಿದು ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡದೇ ಮಿಕ್ಸ್ ಮಾಡ್ಕೊಳ್ಳಿ. ಆ ಗಟ್ಟಿಯಾಗಿ ಬರುವ ತನಕ ಮಾತ್ರ ಸ್ವಲ್ಪ, ಮತ್ತೆ ಇದಕ್ಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಬೇಗನೆ ಆಗುತ್ತೆ. ಇದು ಸುಲಭ, ರಾಗಿ ಮಣ್ಣಿ ಅಂದರೆ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈ ಥರ ನೋಡಿ ಗಟ್ಟಿ ಆಗ್ತಾ ಬಂದಿದೆ. ಈ ಥರ ಇದು ಗಂಟೆ ಗಂಟೆಲ್ಲ ಕಾಣುತ್ತಲ್ಲ, ಅವಾಗ ಭಯ ಏನೂ ಬೇಡ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಮಿಕ್ಸ್ ಮಾಡುವಾಗ ಅದು ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮ್ ಈ ಟೈಮಲ್ಲೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಿ. ನೋಡಿ, ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ಕೇಳಿ, ನೀವು ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. ನಿಮಗೆ ಯಾವುದೇ ಡೌಟ್ಸ್ ಇಲ್ಲದೆ ಮಾಡ್ಕೋಬೋದು. ನೀವು ಫಸ್ಟ್ ಟೈಮ್ ಮಾಡೋದಾದರೂ ನಾನು ಹೇಳ್ದಾಗೇ ಮಾಡಿ ನೋಡಿ, ಕರೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ನನಗೆ ತುಂಬ ಇಷ್ಟ ಇರುವ ಒಂದು ಮಣ್ಣಿದು ರಾಗಿ ಮಣ್ಣಿ ಅಂದರೆ. ನಾವು ಒಂದ್ಸಲ ತಿಂದರೆ ನಾನು ಹೇಳ್ದಿಗೆ ಮತ್ತೆ ಮತ್ತೆ ತಿನ್ನಬೇಕು ಅಷ್ಟು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ನೋಡಿ. ನೋಡಿ, ಈ ಥರ ಗಟ್ಟಿಯಾಗಿ ಬರುತ್ತಲ್ಲ, ಈ ಥರ ಗಟ್ಟಿಯಾಗಿ ಬಂದ ನಂತರ ಇದು ಒಂದು ಮತ್ತೆ ಒಂದು ಹತ್ತು ಹನ್ನೆರಡು ನಿಮಿಷ ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಟೈಮ್ ಬೇಕಾಗಿಲ್ಲ.
ಬೇಗನೆ ಆಗುತ್ತೆ. ಒಂದು ಅದು ಗಟ್ಟಿಯಾಗಿ ಬಂದ ನಂತರ ಒಂದು ಹದಿನೈದು ನಿಮಿಷದ ಒಳಗೆ ನಮಗೆ ಇದು ಹಾಗೆ ಸಿಗುತ್ತೆ. ಇದು ನೋಡಿ, ಇದೇ ಥರ ಮಿಕ್ಸ್ ಮಾಡ್ತಾನೆ ಇರಿ. ಆಮೇಲೆ ಇದರ ಇದಕ್ಕೆ ಇದರ ಇದಕ್ಕೆ ಸ್ವಲ್ಪ ಇದು ಗೋಡಂಬಿ ಹಾಕ್ತಾ ಇದ್ದೀನಿ. ಗೋಡಂಬಿ ಅದು ತುಪ್ಪದಲ್ಲಿ ಫ್ರೈ ಮಾಡಬೇಕು ಆ ಥರ ಏನಿಲ್ಲ, ಇದೇ ಥರ ಹಾಕೊಳ್ಳಿ. ಇದೇ ಥರ ಹಾಕ್ಕೊಂಡು ಅದರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನು ತುಪ್ಪ ಕೂಡ ಹಾಕೊಳ್ಳಿ. ತುಪ್ಪ ಹಾಕಿ ಚೆನ್ನಾಗಿ ಇದು ಮಿಕ್ಸ್ ಮಾಡ್ತಾನೆ ಇರಿ. ಗೋಡಂಬಿ ನಿಮಗೆ ಎಷ್ಟು ಬೇಕು ಅದು ಬೇಕಾದಷ್ಟು ನಿಮಗೆ ಹಾಕ್ಬೋದು. ನೋಡಿ, ಇದು ಇದೇ ಥರ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಹೊತ್ತು ಇದೇ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಈ ಥರ ಆಗಿದೆ. ಮತ್ತೆ ಒಂದು ಸಲ ಸ್ವಲ್ಪ ಇದು ತುಪ್ಪ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಈ ಥರ ಎಲ್ಲ ಹಾಕ್ಬೋದು. ತುಪ್ಪ ನಿಮಗೆ ಬೇಕಾದಷ್ಟು ಹಾಕೊಳ್ಳಿ, ಜಾಸ್ತಿ ಬೇಡ. ನಾನು ಹೇಳ್ದಾಗೆ ಒಂದು ಮೂ ಟೋಟಲಾಗಿ ಒಂದು ಮೂರು ಮೂರುವರೆ ಟೇಬಲ್ ಸ್ಪೂನ್ ಇಷ್ಟೆಲ್ಲ ಸಾಕು, ಅದಕ್ಕಿಂತ ಜಾಸ್ತಿ ಬೇಕಂತಿಲ್ಲ. ನೋಡಿ, ಈ ಥರ ಮತ್ತೆ ಇದು ತುಪ್ಪ ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ನಾವು ಈ ಥರ ಮಣ್ಣಿ ಮಾಡುವಾಗ ಮಣ್ಣಿ ಗಟ್ಟಿಯಾಗಿ ಬರುತ್ತಲ್ಲ, ಗಟ್ಟಿಯಾಗಿ ಬಂದ ಕೂಡಲೇ ನಾವು ತೆಗಿಬಾರ್ದು. ಇದು ಆಯಿತು ರೆಡಿ ಆಯ್ತು ಅಂತ ಹೇಳಿ ತೆಗಿಲಿಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಹೇಳ್ದಾಗೆ ಇದೇ ಥರ ನೀವು ಮಾಡಬೇಕು. ಇದು ಮಣ್ಣಿ ಬೆಂದಿಲ್ಲ ಅಂದರೆ ನಾವು ಅದು ಪ್ಲೇಟಿಗೆ ಹಾಕ್ತೀವಲ್ಲ, ಪ್ಲೇಟಿಗೆ ಹಾಕಿ ಅದು ಗಟ್ಟಿಯಾಗಿ ಬರುವಾಗ ಅದರ ಮೇಲ್ಗಡೆ ಎಲ್ಲ ಕ್ರ್ಯಾಕ್ ಬರುತ್ತೆ. ಅದಕ್ಕೋಸ್ಕರ ಮಣ್ಣಿ ಬೇಯಿಸ್ಕೋಬೇಕು. ನೋಡಿ, ಇದು ಆಯ್ತು, ಇದು ಆಗ್ತಾ ಬಂದಿದೆ. ಇಷ್ಟು ಸಾಕು, ಇನ್ನೂ ಬೇಡ. ಇನ್ನು ನೋಡಿ, ಇದು ನಿಮ್ಗೆ ಕಾಣುತ್ತಲ್ಲ ಯಾವ ಥರ ಉಂಟಂತ, ಈ ಥರ ಆಗಬೇಕು, ಈ ರೀತಿ ಆಗಬೇಕು. ಇದು ಇವಾಗ ಆಯ್ತು. ಇದು ಇನ್ನು ನಾವು ಇದು ಯಾವ ಪಾತ್ರೆ ಪ್ಲೇಟಲ್ಲಿ, ನಾನಿವಾಗ ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಪ್ಲೇಟಲ್ಲಿ ಹಾಕಿದ್ರೆ ಆಯಿತು. ನೋಡಿ, ಈ ರೀತಿ ಇರಬೇಕು, ಗೊತ್ತಾಯ್ತಲ್ಲ? ಇದೇ ಥರ ಮಾಡ್ಕೊಳ್ಳಿ. ಇನ್ನು ನಾವು ಪ್ಲೇಟಿಗೆ ಹಾಕ್ತಾ ಇದ್ದೀನಿ ನಾನು. ನೋಡಿ, ಎಷ್ಟು ಪ್ಲೇಟಿಗೆ ಬೇಕೋ ಅದು ಬೇಕಾದಷ್ಟು ಪ್ಲೇಟಿಗೆ, ಒಂದು ಎರಡು ಮೂರು ಪ್ಲೇಟ್ ಈ ಥರ ಎಲ್ಲ ಹಾಕ್ಬೋದು. ನಾನಿವಾಗ ಒಂದು ಪ್ಲೇಟಲ್ಲಿ ಸ್ವಲ್ಪ ದಪ್ಪದಲ್ಲಿ ಹಾಕ್ತಾ ಇದ್ದೀನಿ, ಇನ್ನೊಂದು ಚಿಕ್ಕದೊಂದು ಪ್ಲೇಟಿಗೆ ಕೂಡ ಹಾಕ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಟರೆ ಆಯಿತು. ಒಂದು ಎರಡು ಗಂಟೆ ಆ ಥರ, ಎರಡು ಗಂಟೆ ಎಲ್ಲ ಸಾಕು, ಅಷ್ಟರಲ್ಲಿ ಅದು ಗಟ್ಟಿಯಾಗಿ ಬರುತ್ತೆ. ನಿಮಗೆ ಇದು ಬೇ ಫ್ರಿಜ್ಜಲ್ಲಿ ಇಡುವ ಅವಶ್ಯಕತೆ ಇಲ್ಲ. ನಿಮಗೆ ಕೋಲ್ಡಾಗಿ ತಿನ್ನಬೇಕು ಅಂತ ಇದ್ದರೆ ನಾವು ಇದು ಗಟ್ಟಿಯಾಗಿ ಬರುತ್ತಲ್ಲ, ಬಂದ ನಂತರ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಕೋಲ್ಡಾಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆ ಥರ ನಿಮಗೆ ಕೋಲ್ಡಾಗಿ ಬೇಕು ಅಂತ ಇದ್ದರೆ ನಾವು ಇದು ಗಟ್ಟಿಯಾಗಿ ಬರುತ್ತಲ್ಲ, ನಂತರ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಸ್ವಲ್ಪ ಕೋಲ್ಡಾಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ನೋಡ್ಕೊಳ್ಳಿ. ಆಮೇಲೆ ನೋಡಿ, ಎರಡು ಗಂಟೆ ನಂತರ ನಾನಿವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ. ಪರ್ಫೆಕ್ಟ್ ಮಣ್ಣಿ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿ ನೋಡಿ. ಇದರ ಮೇಲ್ಗಡೆ ನೋಡಿ ಸ್ವಲ್ಪನೂ ಕ್ರ್ಯಾಕ್ ಇಲ್ಲ. ಇದು ಮಣ್ಣಿ ಬೆಂದಿಲ್ಲ ಅಂದರೆ ನಾನು ಹೇಳ್ದಾಗೆ ಇದರ ಮೇಲ್ಗಡೆ ಕ್ರ್ಯಾಕ್ ಬಂದು ಬರುತ್ತೆ. ಕ್ರ್ಯಾಕ್ ಬಂದರೆ ಅದು ಬೆಂದಿಲ್ಲ ಅಂತ ಅರ್ಥ, ಗೊತ್ತಾಯ್ತಲ್ಲ? ಇನ್ನು ನಾವು ಕಟ್ ಮಾಡಿದ್ರೆ ಆಯಿತು. ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿ ನೋಡಿದರೆ ಮತ್ತೆ ನೀವು ಬೇರೆ ಟೈಪಲ್ಲಿ ರಾಗಿ ಮಣ್ಣಿ ಮಾಡಲ್ಲ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು, ನಿಮ್ಗೆಲ್ರಿಗೂ ಅದು ಗೊತ್ತಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಆದರೂ ಈ ಥರ ಮಾಡಿ ನೋಡಿ. ನೀವು ಫಸ್ಟ್ ಟೈಮ್ ಮಾಡುವಾಗಲೂ ಪರ್ಫೆಕ್ಟಾಗೇ ಮಾಡ್ಕೋಬೋದು. ನೋಡಿದ್ರಲ್ಲ, ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.